ಈಗ ಗಡಿಯಾರದ ಟೈಮ್ ಸರಿ ಇಲ್ಲ. ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿದ್ರೂ ಪ್ರಯೋಜನವಿಲ್ಲ. ಗಡಿಯಾರದ ನಿರ್ವಹಣೆ ಯಾರ ಜವಾಬ್ದಾರಿ? ಇದೇ ನೋಡಿಪ್ಪ shivamogga ದ ಸ್ಮಾರ್ಟ್ ಸಿಟಿಯ ಸ್ಮಾರ್ಟ್ ಗಡಿಯಾರ. ಈಗ ಟೈಮ್ ಮಾತ್ರ ಕೇಳೋಕೆ ಹೋಗ್ಬೇಡಿ, ಯಾಕಂದ್ರೆ ಇದರ ಟೈಮ್ ಈಗ ಸರಿ ಇಲ್ಲ. ನಿರ್ಮಾಣ ಮಾಡಿ ಒಂದು ವರ್ಷದ ಒಳಗೆ ಈ ಹಣೆ ಬರಹವಾಗಿದೆ. ನಿರ್ವಹಣೆ ಮಾಡಬೇಕಾದ್ರೂ ಈ ಗಡಿಯಾರವನ್ನ ಸರಿಯಾಗಿ ನೋಡ್ಕೊಳ್ಳದೆ ಇರೋದ್ರಿಂದ ದಿಕ್ಕಿಗೊಂದು ಟೈಮ್ ತೋರಿಸ್ತಿದೆ. Shivamogga ನಗರಕ್ಕೆ ಇದೇ ಮೊದಲ ಗಡಿಯಾರ. ಒಂದೇ ವರ್ಷದಲ್ಲಿ ಕೆಟ್ಟೋಯ್ತು ಟೈಮು. ನೀವು ನಂಬ್ತಿರೋ ಬಿಡ್ತಿರೋ, Shivamogga ನಗರದಲ್ಲಿ ಈ ರೀತಿ ಗಡಿಯಾರ ನಿರ್ಮಾಣ ಮಾಡಿರೋದು ಇದೇ ಪ್ರಥಮ ಬಾರಿಗೆ. ಅದೇ ಕಾರಣಕ್ಕೆ ಸಾರ್ವಜನಿಕರಿಗೆ ತುಂಬಾನೇ ಇಷ್ಟವಾಗಿತ್ತು. ಆದ್ರೀಗ ಈ ಗಡಿಯಾರವೇ ಜನರ ದಿಕ್ಕು ತಪ್ಪಿಸುವಂತೆ ಮಾಡಿದೆ. ಹೌದು, ಯಾರಾದ್ರೂ ಈ ರಸ್ತೆಯಲ್ಲಿ ಹೋಗುವಾಗ ಅಪ್ಪಿ ತಪ್ಪಿ ಟೈಮ್ ನೋಡಿದ್ರೆ ಗಾಬರಿ ಬೀಳೋದು ಗ್ಯಾರಂಟಿ. ಯಾಕಂದ್ರೆ ಒಂದೊಂದು ಕಡೆ ಒಂದೊಂದು ಟೈಮ್ ತೋರಿಸ್ತಿದೆ. ಪೂರ್ವಕ್ಕೆ 2 ಗಂಟೆ ತೋರಿಸಿದ್ರೆ ಪಶ್ಚಿಮಕ್ಕೆ 11 ಗಂಟೆ ಅಂತ ತೋರಿಸುತ್ತದೆ. ನಾಲ್ಕು ದಿಕ್ಕಿನಲ್ಲೂ ನಾಲ್ಕು ಟೈಮ್ ನೋಡಿದಾಗ ಗೋಚರಿಸ್ತಾ ಇತ್ತು. ಸದ್ಯ ಇಡೀ ತನ್ನ ಅವ್ಯವಸ್ಥೆಯಿಂದಾಗಿ ಕುಖ್ಯಾತಿಯಾಗಿದೆ. ನಿರ್ಮಾಣ ಮಾಡಿದ ಸ್ಮಾರ್ಟ್ ಸಿಟಿಯವರು ಕ್ಯಾರೆ ಅನ್ನೋದು ಇರೋದಕ್ಕೆ ಇದೇ ಕಾರಣ ನೋಡಿ. ಗಡಿಯಾರದ ರಿಪೇರಿ ಯಾವಾಗ? ಸ್ಮಾರ್ಟ್ ಸಿಟಿಯವರೇ ದಯವಿಟ್ಟು ಗಮನಿಸಿ. ಮೊದಲು ಗಡಿಯಾರ ದಿಕ್ಕಿಗೊಂದು ಟೈಮ್ ತೋರಿಸ್ತಾ ಇತ್ತು. ಈಗ ಗಡಿಯಾರವನ್ನೇ ಮುಚ್ಚಲಾಗಿದೆ. ರಿಪೇರಿ ಮಾಡಿಸೋ ಬದಲು ಸ್ಮಾರ್ಟ್ ಸಿಟಿಯವರು ಈ ರೀತಿ ಮಾಡಿರೋದು ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ನಿರ್ವಹಣೆ ಕೊರತೆಯಿಂದ ಗೋಪುರದ ಗಡಿಯಾರಗಳಲ್ಲಿ ಸಮಯದಲ್ಲಿ ವ್ಯತ್ಯಾಸವಾಗಿದೆ. ನಾಲ್ಕು ದಿಕ್ಕಿಗೂ ಸಮಯ ತೋರಿಸಲು ಗಡಿಯಾರದ ಗೋಪುರ ಮತ್ತು ಸಣ್ಣ ಪಾರ್ಕ್ ನಿರ್ಮಿಸಲಾಗಿದೆ. ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಈ ಕಾಮಗಾರಿ ನಡೆಸಲಾಗಿದೆ. ಆದರೆ ನಿರ್ವಹಣೆಯ ಕೊರತೆಯಿಂದಾಗಿ ಈ ಗಡಿಯಾರದಲ್ಲಿ ಒಂದೊಂದು ದಿಕ್ಕಿನಲ್ಲಿ ಒಂದೊಂದು ಸಮಯ ತೋರಿಸುತ್ತಿದೆ. ರಾತ್ರಿ ವೇಳೆ ಗಡಿಯಾರದಲ್ಲಿ ಸಮಯ ಕಾಣಲಿ ಎಂದು ಒಳಭಾಗದಲ್ಲಿ ಲೈಟ್ ಹಾಕಲಾಗುತ್ತಿತ್ತು. ಈಗ ಗಡಿಯಾರದ ಒಳಗಿರುವ ಲೈಟ್ ಕೂಡ ಹಾಳಾಗಿದೆ. ಹಾಗಾದ್ರೆ ಕಾಟಾಚಾರಕ್ಕೆ ಈ ಗಡಿಯಾರ ಹಾಕಿರೋದಾದ್ರೂ ಯಾಕೆ ಎಂದು ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ. ನಿರ್ವಹಣೆ ಮಾಡೋಕೆ ಆಗೋದಿಲ್ಲ ಅಂದ್ರೆ ಯಾಕೆ ಈ ಕಾಮಗಾರಿಯನ್ನ ನಡೆಸ್ತೀರಾ? ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡ್ತೀರಾ? ಜನರ ತೆರಿಗೆ ಹಣದಲ್ಲಿ ಈ ರೀತಿ ಮಾಡೋದು ಎಷ್ಟು ಸರಿ ಎಂದು shivamogga ದ ಜನರು ಪ್ರಶ್ನೆ ಮಾಡ್ತಿದ್ದಾರೆ. ಇದಕ್ಕೆ ಉತ್ತರ ಕೊಡಬೇಕಾದವರು ಮಾತ್ರ shivamogga ದ ಸ್ಮಾರ್ಟ್ ಸಿಟಿ ಯೋಜನೆಯವರು. News room, Kannada Medium 24x7.